ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು Muniratnam KR, professional numerologist, KP astrologer and vastu. ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ಅದನ್ನು ನೋಡಿ ತುಂಬ ಸಂತೋಷ ಪಟ್ಟು ಕಾಲ್ಸ್ ಮಾಡಿದ್ದೀರಾ. ಅದಕ್ಕೆ ನಿಮ್ಗೆಲ್ಲರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ವಂದನೆಗಳು ಅಂತ ಹೇಳಕ್ ಬಯಸ್ತೀನಿ. ಕಾರಣ ಏನಂದ್ರೆ, ತುಂಬ ಜನ ಕ್ರಾಸ್ ಕ್ವಶನ್ಸ್ ಆಗಿ ಕೇಳ್ತಾ ಇದ್ದೀರಾ ನನ್ನ, ಈ ತರ ನಂಬರ್ಸ್ ಇದ್ರೆ ಗುರುಗಳೇ ಈ ತರ ಆಗುತ್ತಾ ಅಂತ. ಖಂಡಿತ ಆಗುತ್ತೆ. ಅದಕ್ಕೆ ನಿಮಗೋಸ್ಕರನೇ ಇವತ್ತು 816 ಅನ್ನೋ ನಂಬರ್ಸ್ನ ನಿಮ್ಮ ಡೇಟ್ ಆಫ್ ಬರ್ತ್ ಅಲ್ಲಿದ್ರೆ ನಿಮ್ಮ ಜೀವನದ ರಹಸ್ಯ ಏನು ಅಂತ ನೀವು ತಿಳ್ಕೊಬೋದು. ನೀವೇನಾಗ್ಬೋದು, ಇಲ್ಲ ನೀವೇನ್ ಮಾಡ್ಬೋದು ಫ್ಯೂಚರಲ್ಲಿ, ನಿಮ್ಮ ಬಗ್ಗೆ ಟೋಟಲ್ ಎಂಟೈರ್ ಡೀಟೇಲ್ ಆಗಿ ತಿಳ್ಕೊಬೋದು. ನಿಮ್ಮ ಡೇಟ್ ಆಫ್ ಬರ್ತ್ ಪಕ್ಕ ನಂಬರ್ಸ್ ಗೊತ್ತಿದ್ರೆ, ಡೇಟ್ ಆಫ್ ಬರ್ತ್ ಅಂದ್ರೆ ದಿನಾಂಕ, ತಿಂಗಳು ಮತ್ತೆ ಇಯರ್ ಗೊತ್ತಿದ್ರೆ ನಿಮ್ಮ ಡೇಟ್ ಆಫ್ ಬರ್ತ್ ನ ನೀವೇ ಅನಾಲಿಸಿಸ್ ಮಾಡ್ಕೋಬಹುದು. ಇವತ್ತು 816 ಅನ್ನೋ ತರ ನಂಬರ್ಸ್ ನಿಮ್ಮ ಡೇಟ್ ಆಫ್ ಬರ್ತ್ ಅಲ್ಲಿ ಇದ್ರೆ ಅದರ ರಹಸ್ಯ ಏನು ಅಂತ ಇವತ್ತು ತಿಳಿಯೋಣ. ಮೊದಲು 8 ಅಂತಂದ್ರೆ ವಿಸ್ಡಮ್, ನಾಲೆಡ್ಜ್, ಪ್ರಾಪರ್ಟೀಸ್ ಮತ್ತೆ ರಿಯಲ್ ಎಸ್ಟೇಟ್ ಈ ತರ ಎಲ್ಲ ಇರುತ್ತೆ ಅಂತ ಮುಂದಿನ ವಿಡಿಯೋ ಎಲ್ಲ ತಿಳ್ಕೊಂಡಿದೀವಿ. ಇವತ್ತು 1 ಅಂತಂದ್ರೆ ಅವರು ಸೆಲ್ಫ್ ಅಂದ್ರೆ ಕೆರಿಯರ್ ಬಗ್ಗೆ ಥಿಂಕ್ ಮಾಡ್ತಾರೆ, ಒಳ್ಳೆ ನಾಲೆಡ್ಜ್ ಇರುತ್ತೆ, ಈ ತರ ಎಲ್ಲ ಒಂದ್ರ ಬಗ್ಗೆ ತಿಳ್ಕೊಬಹುದು. 6 ಅಂದ್ರೆ ಕೆರಿಯರ್, ಫ್ರೆಂಡ್ಸು ಮತ್ತೆ ಲಕ್ಸುರಿ ಲೈಫು, ಈ ತರ ಎಲ್ಲ ಫ್ರೆಂಡ್ ಸರ್ಕಲ್ ಮತ್ತೆ ಇನ್ನೊಬ್ರಿಗೆ ಸಪೋರ್ಟ್ ಮಾಡುವಂಥದ್ದು, ಸಹಾಯ ಹಸ್ತ ನೀಡುವಂಥದ್ದು, ಈ ತರ ಎಲ್ಲ ಇರುತ್ತೆ ಈ 816. ಈ 816 ಇವ್ರದ್ದು ವಿಶೇಷತೆ ಏನಪ್ಪಾ, ಇವ್ರು ಯಾವ ತರ ಇರ್ತಾರೆ ಈ ನಂಬರ್ಸ್ ಇದ್ರೆ? ಡೇಟ್ ಆಫ್ ಬರ್ತ್ ಅಲ್ಲಿ 816 ಗನ ಇದ್ರೆ ಇವರು ಉತ್ತಮ ವೀಕ್ಷಕರಾಗಿರ್ತಾರೆ. ಅಂದ್ರೆ ಏನಾದ್ರೂ ಒಂದನ್ನ ಫೈಂಡ್ ಔಟ್ ಮಾಡೋದಾಗ್ಲಿ, ಒಂದ್ರ ಬಗ್ಗೆ ತಿಳ್ಕೊಳೋದ್ರಾಗ್ಲಿ ಪಕ್ಕ ಇವ್ರಿಗೆ ಒಳ್ಳೆ ನಾಲೆಡ್ಜ್ ಇರುತ್ತೆ. ಅದ್ರ ಜೊತೆಗೆ ಮಲ್ಟಿ ಟ್ಯಾಲೆಂಟ್ ಇರುತ್ತೆ. ಮಲ್ಟಿ ಟ್ಯಾಲೆಂಟೆಡ್ ಪರ್ಸನ್ ಅಪ್ಪ ಇವರು, ಒಳ್ಳೆ ಬುದ್ಧಿವಂತ ಅಂತ ನಾವೇನ್ ಹೇಳ್ತೀವಿ ಆ ತರ ನಾಲೆಡ್ಜ್ ಇರುತ್ತೆ. ಜೊತೆಗೆ ಜೀವನದಲ್ಲಿ ಯಾರಿಗೆ 816 ಇರುತ್ತೋ ಅವರ ಜೀವನದಲ್ಲಿ ಯಶಸ್ಸು ಅನ್ನೋದು ಕಟ್ಟಿಟ್ಟ ಬುತ್ತಿ. ಕಾರಣ ಏನಂತಂದ್ರೆ ಪ್ರಾಪರ್ಟಿನೂ ಇರುತ್ತೆ, ಒಳ್ಳೆ ಗೈನ್ ಮಾಡೋ ಇದು ಇರುತ್ತೆ, ಲಕ್ಸುರಿ ಲೈಫ್ ಇರುತ್ತೆ. ಈ 816 ಯಾರ ಹತ್ರ ಇದೆಯೋ ಅವ್ರ ಜೀವನ ಯಾವಾಗ್ಲೂ ಸುಖಮಯವಾಗಿರ್ತದೆ. ಇದು ಇಂಪಾರ್ಟೆಂಟ್, ಬರ್ದಿಕ್ಕೊಳ್ಳಿ. 816 ಗನ ಯಾರ ಡೇಟ್ ಆಫ್ ಬರ್ತ್ ಅಲ್ಲಿ ಇದ್ರೆ ಅವ್ರ ಜೀವನ ಯಾವತ್ತೂ ಯಶಸ್ಸೇ.
ಆಮೇಲೆ ಯಾವುದೇ ಒಂದು ಕೆಲಸ ಇವರಿಗೆ ಕೊಟ್ರೆ ಹಾರ್ಡ್ ವರ್ಕ್ ಕೆಲಸ ಮಾಡಿ ಆ ಕೆಲಸನ ಕಂಪ್ಲೀಟ್ ಮಾಡಾಕ್ತಾರೆ ಇವರು 816 ಗನ ಇದ್ರೆ. ಜೊತೆಗೆ ಇವ್ರಿಗೆ ಅಷ್ಟೆಲ್ಲ ನಾಲೆಡ್ಜ್ ಇದ್ರೆ ವ್ಯಾಪಾರ ಬಿಸ್ನೆಸ್ ಮಾಡೋ ಮನ್ಸು ಯಾವಾಗ್ಲೂ ಉಟ್ಕೊಂತಾ ಇರ್ತದೆ ಇವ್ರಿಗೆ. ಕಾರಣ ಇಷ್ಟೇ, ಯಾಕಂದ್ರೆ ಫ್ರೆಂಡ್ ಸರ್ಕಲ್ ಜಾಸ್ತಿ ಇರುತ್ತೆ, ದುಡ್ಡು ಇರುತ್ತೆ, ಪ್ರಾಪರ್ಟೀಸ್ ಇರುತ್ತೆ. ಆ ಉದ್ದೇಶಕ್ಕೆ ಇವ್ರಿಗೆ ಯಾವಾಗ್ಲೂ ವ್ಯಾಪಾರದ ಕಡೆ ಗಮನ ಜಾಸ್ತಿ ಇರ್ತದೆ. ಆದ್ರೆ ಇವರು ವ್ಯಾಪಾರದಲ್ಲಿ ಅಷ್ಟೊಂದು ಸಕ್ಸಸ್ ಆಗಲ್ಲ. ಯಾಕಂದ್ರೆ ಇವರು ಮಾಡ್ಬೇಕಾಗಿರೋ ಫೀಲ್ಡೇ ಬೇರೆ. ಯಾಕಂದ್ರೆ ಇವರು ವ್ಯಾಪಾರ ಮಾಡಕ್ ಹೋಗ್ಬಾರ್ದು. 816 ಗನ ಇತ್ತು ಅಂತಂದ್ರೆ ವ್ಯಾಪಾರ ಮಾಡೋದಕ್ಕಿಂತ ಬೇರೆ ಏನಾದ್ರೂ ಮಾಡಿದ್ರೆ ಇನ್ನ ಸಕ್ಸಸ್ ಫೀಲ್ಡ್ ಬರ್ತಾರೆ. ಜೊತೆಗೆ ಇವರು ಪ್ರಾಕ್ಟಿಕಲ್ ಪರ್ಸನ್ ಇವರು. ಯಾಕಂದ್ರೆ ಇದ್ದದನ್ನ ಇದ್ದಂಗೆ ಹೇಳಿ ಕ್ಲಿಯರ್ ಕಟ್ ಆಗಿ ಹೇಳ್ಬಿಡ್ತಾರೆ. ಅವ್ರಿಗೆ ಏನನ್ನ ತಿಳ್ಕೊಂಡ್ಲಿ, ಯಾವ ತರನ ಇದ್ ಮಾಡ್ಲಿ ಅಂತ ಯೋಚನೆ ಮಾಡೋದಿಲ್ಲ. ಈ 816 ಯಾರಲ್ಲಿ ಇದೆಯೋ ಎಲ್ಲರಿಗೂ ಫ್ರೆಂಡ್ ಸರ್ಕಲ್ ತರ ಇರ್ತಾರೆ. ಯಾಕಂದ್ರೆ ಅವ್ರ ಹತ್ರ ಇರೋದ್ ಬೇಕಾದ್ರೆ ಹಂಚುತ್ತಾರೆ ಅವ್ರು ಈ 816 ಗನ ಇದ್ರೆ. ಯಾಕಂದ್ರೆ ದುಡ್ಡು ಇರುತ್ತೆ, ಒಳ್ಳೆ ಫ್ರೆಂಡ್ ಸರ್ಕಲ್ ಮಾಡ್ಕೊಂತಾರೆ, ಮನೆ ಮಠ ಆಸ್ತಿ ಎಲ್ಲ ಎಲ್ಲ ಇರುತ್ತೆ ಇವ್ರ ಹತ್ರ. ಆ ತರ ಇರೋರು ಏನ್ ಮಾಡ್ತಾರೆ ಅಂದ್ರೆ ಸಹಾಯ ಹಸ್ತ ನೀಡ್ತಾರೆ. 816 ಯಾರ ಹತ್ರ ಇದೆಯೋ ಅಂತವ್ರನ್ನ ಬೇಕಾದ್ರೆ ನಾವು ತುಂಬಾ ಒಳ್ಳೆ ಮನುಷ್ಯ ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಜೊತೆಗೆ ಈ 816 ಇರೋರ ಹತ್ರ ತುಂಬಾ ಕೇರ್ಫುಲ್ ಆಗಿರ್ಬೇಕು. ಕಾರಣ ಏನಂತಂದ್ರೆ ಅವ್ರಿಗೆ ಮಲ್ಟಿ ಟ್ಯಾಲೆಂಟೆಡ್ ಇರುತ್ತೆ. ಒಬ್ಬ ಮನುಷ್ಯ ಬಂದ್ಬಿಟ್ಟು ಸುಳ್ಳು ಹೇಳ್ತಾ ಇದ್ದಾನೆ ಅಂತಂದ್ರೆ ಇಮ್ಮಿಡಿಯೇಟ್ ಹೇಳ್ಬಿಡ್ತಾರೆ, ನೀವು ನಮ್ಮ ಹತ್ರ ಸುಳ್ಳು ಹೇಳ್ತಾ ಇದ್ದೀರಾ ಅಂತ. ಈ 816 ಯಾರನ್ನ ಲಾಯರ್ ಹತ್ರ ಗನ ಇತ್ತು ಈ ನಂಬರು 816 ಅನ್ನೋ Date Of Birth ಅಲ್ಲಿ ಲಾಯರ್ ಗನ ಹುಟ್ಟಿದ್ರೆ ನೀವು ಹೋಗಿ ಏನೇ ಹೇಳಿದ್ರು ಸರಿ ಆನ್ the spot ಅಲ್ಲಿ ಫೈಂಡ್ ಔಟ್ ಮಾಡಕ್ತಾರ ಲಾಯರ್, ನೀನ್ ಹೇಳ್ತಾರ ಸುಳ್ಳು ಅಂತ. ಯಾಕಂದ್ರೆ ಈ 816 ಅನ್ನೋದು ಆ ತರ ನಂಬರ್. ಇದು ಬಿಟ್ಟು ಲಾಯರ್ ಅಂತ ಹೇಳಿದೆ, ಇನ್ ಕೇಸ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು ಹೈಯರ್ ಆಫೀಸರ್ ಹತ್ರ ಈ 816 ಅಂತ ಇಟ್ಕೊಳ್ಳಿ, 816 ಅವ್ರ Date Of Birth ಅಲ್ಲಿ ಇದ್ರೆ ಒಬ್ಬ ಮನುಷ್ಯಂದು ಜಾತಕನ ಬಿಡಿಸಿ ಹೇಳ್ತಾರೆ. ಯಾಕಂದ್ರೆ ಅವ್ರ ಆ ತರ ಫೈಂಡ್ ಔಟ್ ಮಾಡೋ ನಾಲೆಡ್ಜ್ ಇರುತ್ತೆ. ಈ 816 ಇದ್ರೆ ತುಂಬಾ ಒಳ್ಳೇದು. ಈ ಪೊಲಿಟಿಷಿಯನ್ಗಿನ್ನ ಈ 816 ಇರೋರು ಯಾವ ಫೀಲ್ಡ್ ಅಲ್ಲಿ ಹೋದ್ರೆ ಚೆನ್ನಾಗಿರುತ್ತಪ್ಪ? 816 ಗನ ಇದ್ರೆ ಫಿಲಂ ಫೀಲ್ಡ್ ಅಲ್ಲಿ ಹೋಗ್ಬೋದು. ಫಿಲಂ ಅಂದ್ರೆ ಸಿಂಗರ್ ಆಗ್ಬೋದು, ಇಲ್ಲ ಡ್ಯಾನ್ಸರ್ ಆಗ್ಬೋದು, ಡೈರೆಕ್ಷನ್ ಫೀಲ್ಡ್ ಆಗ್ಬೋದು, ಇಲ್ಲ ಹೀರೋ ಆಗ್ಬೋದು. 816 ಗನ ಇದ್ರೆ ಇವರು ಆ ಫೀಲ್ಡ್ ಅಲ್ಲಿ ಚೆನ್ನಾಗಿ ಸಕ್ಸಸ್ ಆಗ್ತಾರೆ ಅಂತಾನೆ ಅರ್ಥ. ಸರಿ, ನೆಕ್ಸ್ಟ್ ವೀಕ್ ನೆಕ್ಸ್ಟ್ ವಿಡಿಯೋನಲ್ಲಿ ಇನ್ನೊಂದು Date Of Birth ನಲ್ಲಿ ನಂಬರ್ಸ್ ತಗೊಂಡು ನೀವು ಕಸ್ಟಮರ್ಸ್ ಯಾವ ತರ ಕೇಳ್ತಾ ಇದ್ದೀರಾ ಅದಕ್ಕೆ ಕಂಟಿನ್ಯೂಸ್ ವಿಡಿಯೋ ಹಾಕ್ತೀನಿ ಅಂತ ಹೇಳಿದ್ದೀನಿ. ಖಂಡಿತ ಕಂಟಿನ್ಯೂಸ್ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋಗಳು ನಿಮ್ಗೆ ಹೆಚ್ಚಿಗೆ ತಲುಪ್ತದೆ. ಪ್ರತಿಯೊಂದು ನಂಬರ್ಸ್ ಬಗ್ಗೆ, ನಿಮ್ಮ Date Of Birth ಅಲ್ಲಿರೋ ನಂಬರ್ಸ್ ಪ್ರತಿಯೊಂದನ್ನು ಯಾವುದನ್ನು ಬಿಡೋದಿಲ್ಲ, ಖಂಡಿತ ಎಲ್ಲಾನು ಒನ್ ಬೈ ಒನ್ ತಿಳಿಸ್ತಾ ಇದ್ದೀನಿ. ನಿಮ್ಗೆಲ್ಲರಿಗೂ ಧನ್ಯವಾದಗಳು.